ನೀವೊಂದಿಬ್ರು ಈ ಕಡೆಗೆ ಬಂದ್ರೆ ಸರಿಯಾಗದೇನಪ್ಪ, ಹೈಟ್ ಹೋಗಿ ಬಂದ್ರೆ ಈ ಕಡೆ.
ಸಂಪಿಗೆ ಶ್ರೀನಿವಾಸ ದೇವಾಲಯದಲ್ಲಿ 30ನೇ ತಾರೀಕು ಮಂಗಳವಾರ ವೈಕುಂಠ ಏಕಾದಶಿ ಕಾರ್ಯಕ್ರಮ ವರ್ಷ ವರ್ಷದಂತೆ ಈ ವರ್ಷವೂ ಏರ್ಪಾಟಾಗಿದೆ. ಬೆಳಗಿನ ಜಾವ 5 ಗಂಟೆಯಿಂದ ಗೋಪೂಜೆಯಿಂದ ಶುರುವಾಗಿ ರಾತ್ರಿ 11 ಗಂಟೆಯವರೆಗೂ ನಿರಂತರವಾಗಿ ದರ್ಶನಕ್ಕೆ ಲಭ್ಯ ಇರುತ್ತೆ. ಮತ್ತು ಬಂದ ಭಕ್ತರುಗಳಿಗೆ ಎಲ್ಲರಿಗೂ ಹಾಲು ಪ್ರಸಾದ ಇದನ್ನು ನಿರಂತರವಾಗಿ 8 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಎಲ್ಲರಿಗೂ ಕೊಡಲಾಗುತ್ತೆ. ಮತ್ತು ಶ್ರೀನಿವಾಸ ಸ್ವಾಮಿ ದೇವರ ಇದಾಗಿ ನೂತನ ವಜ್ರಾಂಗಿ ಅಲಂಕಾರ ವಿಶೇಷ, ಅದು ನೂತನ ವಜ್ರಾಂಗಿ ಅಲಂಕಾರ ಇರುತ್ತೆ. ಮತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಸಂಜೆ 5:30ಕ್ಕೆ ಶ್ರೀ ಸಾಯಿರಾಮನ್ ನೃತ್ಯ ಕೇಂದ್ರ ತುಮಕೂರು ಇವರಿಂದ ನೃತ್ಯ ರೂಪಕ ಶ್ರೀ ವೆಂಕಟೇಶ್ವರ ಕಲ್ಯಾಣ ಇರುತ್ತೆ. ಸರ್ವರೂ ಎಲ್ಲ ದಯಮಾಡಿಸಿ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲಾದರೂ ಭಾಗವಹಿಸಬೇಕಾಗಿ ವಿನಂತಿ.
ಮನುರವರು, ಯಶವಂತ್, ಶ್ರೀನಿವಾಸರವರು, ನಾಗರಾಜರವರು, ಗಗನ್, ಭಾಸ್ಕರ್ ರವರು
ಯಾರು ಬರ್ಕೊಟ್ಬಿಡಿ ಯಾರಾದ್ರು ಹೆಸರು, ನಾಲ್ಕು ಜನ ಹೆಸರು.
ಮತ್ತು ತುಮಕೂರಿನಿಂದ ವಿಶೇಷ ಬಸ್ ಸೌಲಭ್ಯವಿರುತ್ತದೆ ಮತ್ತು ಆಟೋ ವ್ಯವಸ್ಥೆ ಇರ್ತದೆ. ಮತ್ತು ಬರುವ ಭಕ್ತಾದಿಗಳಿಗೆ ಬಿಗಿ ಬಂದೋಬಸ್ತಿನ ವ್ಯವಸ್ಥೆ ಇರ್ತದೆ, ಪೊಲೀಸ್ ಬಿಗಿ ಬಂದೋಬಸ್ತಿನ ವ್ಯವಸ್ಥೆ ಇರ್ತದೆ. ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ತಾವು ಯಾರು?
ನಾನು ಹರೀಶ್ ಅಂತ, ವ್ಯವಸ್ಥಾಪನಾ ಸಮಿತಿ ಸದಸ್ಯರು.
ಇನ್ಯಾರು ಇದ್ದಾರೆ?
ಇವರೆಲ್ಲ ಪ್ರಚಾರ ಸಮಿತಿ ಸದಸ್ಯರು. ವೈಕುಂಠ ಏಕಾದಶಿ ಆಚರಣಾ ಸಮಿತಿಯ ಇದು ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ.
ಇನ್ಯಾರು ಮಾತಾಡೋದು ಮಾತಾಡೋಣ.
ಬೆಳಗ್ಗೆ ಗೋಪೂಜೆ ಗೋಗ್ರಾಸದೊಂದಿಗೆ ಆರಂಭವಾಗಿ ಮಧ್ಯಾಹ್ನ 1 ಗಂಟೆವರೆಗೆ ವೈಕುಂಠ ದ್ವಾರದಲ್ಲಿ ಶ್ರೀನಿವಾಸ ಸ್ವಾಮಿಯವರ ಮತ್ತು ಅಮ್ಮನವರ ದರ್ಶನವಿರ್ತದೆ. ಬೆಳಗ್ಗೆ 8ರಿಂದ ರಾತ್ರಿ 11 ಗಂಟೆಯವರೆಗೆ ನಿರಂತರವಾಗಿ ಪ್ರಸಾದ ವಿನಿಯೋಗವಿರ್ತದೆ. ಮಧ್ಯಾಹ್ನ 2 ಗಂಟೆಗೆ ಸಪ್ತದ್ವಾರಗಳ ಮುಖಾಂತರ ನೂತನವಾಗಿ ಅಲಂಕಾರಗೊಂಡ ಸಪ್ತದ್ವಾರಗಳ ಮುಖಾಂತರ ಸಂಪಿಗೆ ಶ್ರೀನಿವಾಸ ಸ್ವಾಮಿಯವರನ್ನು ವೈಕುಂಠ ನಾರಾಯಣನ ಅವತಾರದಲ್ಲಿ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಮತ್ತು ಬರುವ ಭಕ್ತಾದಿಗಳಿಗೆ ಈ ವರ್ಷವೂ ಸಹ ಲಾಡು ಪ್ರಸಾದ, ಬಿಸಿ ಬಾದಾಮಿ ಹಾಲಿನ ವ್ಯವಸ್ಥೆ ಇರ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು 40ರಿಂದ 50 ಸಾವಿರ ಜನ ಬರೋ ನಿರೀಕ್ಷೆಯಲ್ಲಿದ್ದು, ಸಂಪಿಗೆಯು ಕೇಸರಿ ಬಣ್ಣದಿಂದ ಧ್ವಜಗಳಿಂದ ಅಲಂಕೃತಗೊಂಡಿದೆ ಮತ್ತು ವಿದ್ಯುತ್ ದೀಪಾಲಂಕಾರ, ಸಿಡಿಮದ್ದಿನ ಪ್ರದರ್ಶನ, ಸುಂಪುರದ ಕೆಂಚರಾಯ ಸ್ವಾಮಿ ಮತ್ತು ಕೆಂಪಮ್ಮನವರ ಆಗಮನದಿಂದ ಈ ಒಂದು ವೈಕುಂಠ ಏಕಾದಶಿಯು ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಪಿಗೆ ಶ್ರೀ ಶ್ರೀನಿವಾಸ ಸ್ವಾಮಿಯವರ ದೇವಾಲಯಕ್ಕೆ ಬರಬೇಕಾಗಿ ವಿನಂತಿಸಿಕೊಳ್ತೇವೆ. ಮತ್ತು ಈ ಒಂದು